ಮೀಸಲಾತಿಯಲ್ಲಿ ಏನು ಸುಪ್ರೀಂ ಕೋರ್ಟ್ ಏನು ಆದೇಶ ಮಾಡಿದೆ 1ನೇ ತಾರೀಕು, ಈ ಸುಪ್ರೀಂ ಕೋರ್ಟ್ ಆದೇಶವನ್ನು ವಿರೋಧಿಸಿ ಭಾರತ್ ಬಂದ್ ಕಾಲ್ ಮಾಡಿದ್ದಾರೆ 21ನೇ ತಾರೀಕು, ಆಗಸ್ಟ್ 21ನೇ ತಾರೀಕು. ಇದು ಸರಿಯಲ್ಲ. ಶೋಷಣೆಗೆ ಒಳಗಾದಂಥ ಜನರಿಗೆ ನ್ಯಾಯ ದೊರಕಿಸಿಕೊಡಲು 7 ನ್ಯಾಯಾಧೀಶರ ಒಂದು ಬ್ರಾಂಚ್ ಇದೆ. ಆ ಬ್ರಾಂಚಲ್ಲಿ ಈ ಸಾಮಾಜಿಕ ನ್ಯಾಯಕ್ಕೆ ಎತ್ತಿ ಹಿಡಿದಿದೆ. ಅದನ್ನು ಯಾರು ವಿರೋಧಿಸಬಾರ್ದು. ಎಲ್ಲ ದಲಿತ ಲೀಡರ್ಸ್ಗಳು, MLAಗಳು, MPಗಳು ಯಾರು ಇದನ್ನು ವಿರೋಧ ಮಾಡಬಾರ್ದು. ಮತ್ತೆ ಏನು ಅಂಬೇಡ್ಕರ್ ಏನು ಸಂವಿಧಾನ ಪ್ರಕಾರ ಈ ಮೀಸಲಾತಿ ಕೊಟ್ಟಿದ್ದಾರೆ, ಆ ಮೀಸಲಾತಿ ಅಲ್ಲಿ ಅನ್ಯಾಯ ಆದರೆ ಅದನ್ನು ಯಾರು ವಿರುದ್ಧ ಮಾಡ್ತಾ ಇದ್ದಾರೆ ಅವರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕನ್ನೋದೇ ನಮ್ಮ ಹೋರಾಟದ ಗುರಿ ಇತ್ತು. ನಾವು ಸತತವಾಗಿ 30 ವರ್ಷದಿಂದ ಹೋರಾಟ ಮಾಡಿದ್ದೇವೆ. ಈ ಹೋರಾಟ ಏನು 1997ರಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಪ್ರಾರಂಭ ಮಾಡಿದ ಹೋರಾಟ ಇವತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ಅದಕ್ಕೆ ಜಯ ಸಿಕ್ಕಂತಾಗಿದೆ. ಈ ಹೋರಾಟ ಪ್ರಾರಂಭ ಆಗಿದ್ದು ನಮ್ಮ ದೇಶದ ಪಂಜಾಬ್ ರಾಜ್ಯದಲ್ಲಿ 1975ನೇ ಇಸ್ವಿಯಲ್ಲಿ ಮೊದಲನೇದು ವರ್ಗೀಕರಣ ಮೀಸಲಾತಿ ಹಂಚಿಕೆ ಆಗಿತ್ತು. ಅದನ್ನು ನೋಡಿ ನಾವು ಆಂಧ್ರದಲ್ಲಿ ಈ ಚಳವಳಿಯನ್ನು ಚಾಲು ಮಾಡಿದ್ದೆವು. ಆ ಚಳವಳಿ ನಂತರ ಅಲ್ಲಿ ನಮಗೆ ಚಂದ್ರಬಾಬು ನಾಯ್ಡು ಅವರ ಮೀಸಲಾತಿಯನ್ನು ನಮಗೆ ಅನ್ಯಾಯ ಆಗಿತ್ತು. ಈ ಮಾದಿಗರಿಗೆ ಇಷ್ಟು ಪರ್ಸೆಂಟ್ ಕೊಡ್ಬೇಕಂತೇಳಿ ರಾಮಚಂದ್ರ ರಾಜು ಆಯೋಗದ ವರದಿಯನ್ನು ಆಧರಿಸಿ ಅವರು ಮೀಸಲಾತಿ ಕೊಟ್ಟಿದ್ರು. ಅಲ್ಲಿ ಮಾಲಾ ಮಹಾನಾಡು ಅಂತೇಳಿ ಒಂದು ಸಂಘಟನೆ ಇದೆ, ಅದನ್ನು ವಿರೋಧಿಸಿ ಹೈಕೋರ್ಟಿಗೆ ಹೋಗಿ ಸ್ಟೇ ತಂದಿದ್ರು. ಆ ಹೈಕೋರ್ಟ್ ಸ್ಟೇದಲ್ಲಿ ಕ್ಯಾನ್ಸಲ್ ಮಾಡಬೇಕಂತ ನಾವು ಸುಪ್ರೀಂ ಕೋರ್ಟ್ಗೆ ಹೋಗಿದಾಗ 5ನೇ ಬೆಂಚು ಇದು ಸರಿಯಲ್ಲ ಅಂತೇಳಿ ತೀರ್ಮಾನ ತಗೊಂಡಿತ್ತು. ಅದ ನಂತರ ನಾವು 7ನೇ ಬೆಂಚಿಗೆ ಹೋಗಿದ್ದೆವು. 7ನೇ ಬೆಂಚಲ್ಲಿ ಈಗ ಇವತ್ತು ನ್ಯಾಯ ದೊರಕಿದೆ. ಅದನ್ನು ಯಾರು ವಿರೋಧಿಸಬಾರದು. ಇದಕ್ಕೆ ಎಲ್ಲರೂ ಸಹಕಾರ ಮಾಡಬೇಕು. ಏನು ಉತ್ತರ ಭಾರತದಲ್ಲಿ ಹೆಚ್ಚಿನ ಜನಸಂಖ್ಯೆ ಇರುವ ಚಮಾರರು, ಮೋಚಿಗಳು, ಅನೇಕ ಜಾತಿ ಮೀಸಲಾತಿ ಕಬಳಿಸಲ್ಲಿ ಸಂಪೂರ್ಣ ಏನು 75 ವರ್ಷದಿಂದ ಏನು ಮೀಸಲಾತಿ ಪಡಿತಾ ಇದ್ದಾರೆ. ಅನೇಕ ಜಾತಿಗಳು ಇನ್ನೂ ಮೀಸಲಾತಿ ಗಂಧನೇ ಗೊತ್ತಿಲ್ಲ. ಅಂತ ಜಾತಿಗೆ ಒಳ ಮೀಸಲಾತಿಯಿಂದ ಲಾಭ ಆಗ್ತದೆ. ಅದಕ್ಕೆ ಯಾರು ವಿರುದ್ಧ ಮಾಡಬಾರ್ದು. ಈಗ ಏನು ಒಂದೇ ಜಾತಿಗೆ ನಾವು ಕೊಡ್ಲಾಕತ್ತಿಲ್ಲ, ಜನಸಂಖ್ಯೆ ಅನುಗುಣವಾಗಿ ಮೀಸಲಾತಿ ಹಂಚಬೇಕಂತ ಹೇಳಿ ಏನು ಸುಪ್ರೀಂ ಕೋರ್ಟ್ ಆದೇಶ ಇದೆ, ಅದನ್ನು ಯಾರು ವಿರೋಧಿಸಬಾರ್ದು. ಏನು ಆಗಸ್ಟ್ 21 ಬಂದ್ ಕಾಲ್ ಏನು ಮಾಡ್ತಾ ಇದ್ದಾರೆ ಉತ್ತರ ಭಾರತದಲ್ಲಿ, ಅದನ್ನು ಯಾರು ಭಾಗವಹಿಸಬಾರ್ದು. ಸಾಮಾಜಿಕ ನ್ಯಾಯಕ್ಕೆ ನೀವೆಲ್ಲರೂ ವಿರುದ್ಧ ಮಾಡಬಾರ್ದು ಅಂತೇಳಿ ನನ್ನ ತಮ್ಮಂದರ ಮುಖಾಂತರ ಒಂದು ಮನವಿ ಮಾಡ್ತಾ ಇದ್ದೀನಿ. ಏನು ಇವತ್ತ ಅನೇಕ ಸಂಘಟನೆಗಳು ನಮ್ಮ ಹೋರಾಟಕ್ಕೆ ಬೆಂಬಲ ಕೊಟ್ಟಿದ್ರು 30 ವರ್ಷದಿಂದ. ಅವರಿಗೆಲ್ಲರಿಗೆ ನನ್ನ ಧನ್ಯವಾದ ಹೇಳುತ್ತಾ, ನಮ್ಮ ಎಲ್ಲ ಕಾರ್ಯಕರ್ತರು, ಅನೇಕ ಕಾರ್ಯಕರ್ತರು ಇದರಲ್ಲಿ ಏನು ಹುತಾತ್ಮರಾಗಿದ್ದಾರೆ ಈ ಹೋರಾಟದಲ್ಲಿ, ಅವರಿಗೆಲ್ಲ ನಾವು ಒಂದು ಗೌರವ ಅರ್ಪಣೆ ಮಾಡುತ್ತಾ, ಮತ್ತು ಮುಂದಿನ ಏನು ಸರ್ಕಾರಿ ಸವಲತ್ತುಗಳಿದೆ, ಮೀಸಲಾತಿಯಲ್ಲಿ ಏನು ಸರ್ಕಾರಿ ನೌಕರಿಗಳಿವೆ, ಅದು ರಾಜ್ಯ ಸರ್ಕಾರ ಕೂಡಲೇ ತಡೆ ಹಿಡಿದು ಮುಂದೆ ಸದಸ್ಯ ಆಯೋಗದ ವರದಿ ಪ್ರಕಾರನೇ ನೇಮಕಾತಿ ಮಾಡಬೇಕಂತೇಳಿ ನಾನು ಮುಖ್ಯಮಂತ್ರಿಗಳಿಗೆ, ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡುತ್ತಾ, ತಮ್ಮ ಮುಖಾಂತರ ಮತ್ತೊಮ್ಮೆ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ತೇನೆ.